ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್. ನಮ್ಮ ಊರಿನ ಆನೇಕಲ್ನಲ್ಲಿ ಕಳೆದ 3 ದಿನಗಳಿಂದ ಪ್ರತಿ ನ್ಯಾಯಬೆಲೆ ಅಂಗಡಿಗಳ ಮುಂದೆ ನೂರಾರು ಜನ, ಸಾವಿರಾರು ಜನ ಈ ಒಂದು ಪಡಿತರಕ್ಕಾಗಿ ಅಂಗಡಿಗಳ ಮುಂದೆ ಸಾಲುಗಟ್ಟಿ ಬೆಳಗ್ಗೆ 4ರಿಂದ 5 ಗಂಟೆಯಿಂದ ಎಲ್ಲ ಕುತ್ಕೊಂಡು ಈ ಒಂದು ಅಕ್ಕಿ ತೊಗೊಂಡೋಗೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ದಯವಿಟ್ಟು ಯಾಕೆ ಈ ಒಂದು ವಿಳಂಬ ಆಗ್ತಾ ಇದೆ? ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇವ್ರಿಗೊಂದೆಲ್ಲ ಪರ್ಯಾಯ ವ್ಯವಸ್ಥೆ ಮಾಡಿ ಬೇಗ, ಆದಷ್ಟು ಬೇಗ ಇವರಿಗೆಲ್ಲ ಒಂದು ಪಡಿತರವನ್ನು ಕೊಡಿಸ್ಬೇಕು ಅಂತ ಹೇಳಿ ಈ ನನ್ನ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಎಷ್ಟೊತ್ತು ಬಂದಿದ್ದೀರಮ್ಮ ಎಲ್ಲ ನೀವು?
4 ಗಂಟೆಗೆ 5 ಗಂಟೆಗೆ ಬಂದವರಣ್ಣ.
4-5 ಗಂಟೆ.
ವಾಟ್ಸ್ಆಪ್ ಕಳ್ಸಿ ಸರ್ಕಾರಕ್ಕೆ.
ಕಳಿಸ್ತೀವಿ ಖಂಡಿತ.
ಕರೆಂಟ್ ಬೇರೆ ಇಲ್ಲ, ಏನಿಲ್ಲ, ಕಾದ್ಕೊಂಡಿದ್ದೀವಿ ಸರ್.
ಹಾ.
ಸರ್ವರ್ ಇಲ್ಲ, ಸರ್ವರ್.